Karnataka ರಾಜ್ಯದಾಗ ಒಂದು ಹಿಂದುಳಿದ ನಾಯಕ ಮುಖ್ಯಮಂತ್ರಿ ಆಗೋದು ಹೆಂಗೆ ತಪ್ಪಿತು ಅನ್ನೋದೊಂದು ವಿಶೇಷ ಸ್ಟೋರಿ ತೊಗೊಂಬಂದೇನೆ. ಇದೊಂದು karnataka ರಾಜ್ಯದ ರಾಜಧಾನಿಯಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರು ಬಹಳ ಗುಪ್ತ ಚರ್ಚೆ ನಮ್ಮ ಜೊತೆ ಮಾತಾಡಿದಾಗ ಈ ಅಟಮ್ ಬಾಂಬ್ ಸುನಾಮಿ ಹೊರಗೆ ಬಂದೈತಿ. ಬೊಮ್ಮಾಯಿ ಮುಖ್ಯಮಂತ್ರಿ ಆಗ್ತಿರ್ಕಿಲ್ರಿ, ಹಂಗಾದ್ರೆ ಬೊಮ್ಮಾಯಿ ಮುಖ್ಯಮಂತ್ರಿ ಆಗ್ತಿರ್ಕಿಲ್ಲ ಅಂದ್ರೆ ಯಾರು ಮುಖ್ಯಮಂತ್ರಿ ಆಗ್ತಿದ್ರು? ಅವರನ್ನ ಮುಖ್ಯಮಂತ್ರಿ ಆಗಲಿಕ್ಕೆ ತಪ್ಪಿಸಿದವ ಕಾನದ ಕೈವಾಡದ ಪುರುಷರು ಯಾರು? ಇವತ್ತು ಈ ಸುದ್ದಿ ನೋಡಿ ಸ್ಫೋಟಕ karnataka ರಾಜ್ಯದಾಗ ಇವತ್ತು ಸಂಚಲನ ಮೂಡಿಸೈತಿ. ಇದೊಂದು ರೋಚಕ ಸುದ್ದಿ ಐತಿ, ಖತರ್ನಾಕ ಸುದ್ದಿ ಐತಿ, ತುಂಬ ಕುತೂಹಲಭರಿತವಾದ ಸುದ್ದಿ ಐತಿ, ಕೆಲವು ಅಭಿಮಾನಿಗಳಿಗೆ ನಿರಾಶೆ ಮೂಡಿಸುವಂಥ ಸುದ್ದಿನೂ ಐತಿ, ಆದ್ರೆ ಚಿಂತೆ ಮಾಡುವಂಥ ಸುದ್ದಿನೂ ಐತಿ. ಅಂಥ ಖಾರ ಸುದ್ದಿ, ಕಡಕ ಸುದ್ದಿ ಕಾಕ ಏನು ತಗೊಂಡ ಬಂದಾನಂದ್ರ ಮತ್ತ Gokak ಹೊಂಟಾನ ಕಾಕ. Gokak ದಾಗ ಪ್ರಭಾವಿ ರಾಜಕಾರಣಿ ರಮೇಶ ಜಾರಕಿಹೊಳಿ ಈ ಬಿ ಎಸ್ ಯಡಿಯೂರಪ್ಪ ಮುಖ್ಯಮಂತ್ರಿಯಿಂದ ಪದತ್ಯಾಗ ಮಾಡಿದಾಗ ರಮೇಶ್ ಜಾರಕಿಹೊಳಿನ ಮುಖ್ಯಮಂತ್ರಿ ಮಾಡಬೇಕು. ಒಬ್ಬ ದಾಡ್ಸಿ ಅದಾನ, ಒಬ್ಬ ಶಕ್ತಿಯುತ ಅದಾನ, ಹಿಂದುಳಿದ ನಾಯಕ ಅದಾನ, karnataka ದಾಗ ಸರ್ಕಾರ ತಂದಾನ, ಆ ಸರ್ಕಾರವನ್ನು ಮುಂದುವರಿಸಿಕೊಂಡು ಹೋಗ್ತಾನ. ಎಲ್ಲರನ್ನು ಸಮಾನತೆ ಮತ್ತು ಸಾಮರಸ್ಯದಿಂದ ಮತ್ತೆ ಮುಂದೆ ಬಿ ಜೆ ಪಿ ಸರ್ಕಾರ ತರುವಲ್ಲಿ ಶಕ್ತಿ ಮೀರಿ ಪ್ರಯತ್ನ ಪಡ್ತಾನ ಅಂತೇಳಿ ಭಾರತದ ನವದೆಹಲಿಯ ಹೈಕಮಾಂಡದಲ್ಲಿ ಕೆಲವು ವಿಚಾರವಂತ B J P R S S ನಾಯಕರು ತೀರ್ಮಾನ ತಗೊಂಡಿದ್ದರ್ರಿ. ಆದ್ರೆ ಆ ತೀರ್ಮಾನ ತಗೊಂಡ ತಕ್ಷಣ ಅಲ್ಲಿಂದ news ಲೀಕ್ ಆತ್ರಿ karnataka. karnataka ಕ್ಕೆ news ಲೀಕ್ ಆದ ತಕ್ಷಣ ಬೆಳಗಾವಿಗೆ ಬತ್ತ ಸುದ್ದಿ. ಇಲ್ಲಿ ಬೆಳಗಾವದವರ ಶಕ್ತಿ ಮೀರಿ ಗರಿಗೆದರಿದ ಗರಗರಿ ಅರಿವಿ ಹಾಕೊಂಡ ದಿಲ್ಲಿ ಮತ್ತು ಬೆಂಗಳೂರಕ್ಕೆ ನೂರಾರು ಸಲ ವಿಮಾನ ಮುಖಾಂತರ ಹೋಗಿ ಒತ್ತಡ ಮತ್ತು ಪ್ರಭಾವ ತಂದ್ರ. ತೆಗೆದ ನೋಡ್ರಿ ಚಾರ್ಟ್ ಲಿಸ್ಟ್, ಯಾವ್ಯಾವ ವಿಮಾನದಿಂದ ಯಾರ್ಯಾರು ಹೋಗ್ಯಾರ. ಇದು ಪಾರದರ್ಶಕ ಇರ್ತೈತಿ, ಇದ್ರಾಗ ಸುಳ್ಳು ಹೇಳಾಕ ಬರಂಗಿಲ್ಲ. ಅವರವರ ಟಿಕೆಟ್ ಯಾರ ಬುಕ್ ಮಾಡಿದ್ರು, ಯಾರ್ಯಾರ ಹೆಸರಲ್ಲೇ ಯಾರ್ಯಾರ ಪ್ರಯಾಣ ಮಾಡ್ಯಾರ. ರಮೇಶ ಜಾರಕಿಹೊಳಿ ಮುಖ್ಯಮಂತ್ರಿ ಆಗೋದನ್ನ ತಪ್ಪಿಸುವ ಸಲುವಾಗಿ ಯಾರ್ಯಾರ ಕೈವಾಡ ಐತಿ, ಯಾರ್ಯಾರ ಕಾಣಲ್ಲದ ಕೈವಾಡ ಮುಸುಕದಾರಿಗಳು ಕೆಲಸ ಮಾಡ್ಯಾರ ಅನ್ನೋದ ದಾಖಲೆ ಸಮೇತ ಚೆಕ್ ಮಾಡಿದರ ರಿಯಾಲಿಟಿ ಚೆಕ್ದಾಗ ಗೊತ್ತಾಕೈತಿ. ಯಾಕೆ ಹಿಂದುಳಿದ ನಾಯಕ ಮುಖ್ಯಮಂತ್ರಿ ಆಗಬಾರ್ದು? ಹದಿನೇಳು ಶಾಸಕರನ್ನ ತಂದು ಒಂದು ಬೃಹತ್ ರಾಷ್ಟ್ರೀಯ ಪಕ್ಷದಿಂದ ಹೊರಬಂದು ಅಲ್ಲಿ ಅಸಮಾಧಾನ ಹೊಂದಿ karnataka ರಾಜ್ಯದಲ್ಲಿ ಬಿ ಎಸ್ ಯಡಿಯೂರಪ್ಪನ ಕೈ ಬಲಪಡಿಸುವ ಸಲುವಾಗಿ karnataka ದ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನ ಮಾಡಬೇಕು, ಇಲ್ಲಿ ಸರ್ಕಾರ ಮತ್ತೊಂದು ತರಬೇಕನ್ನೋದು ಹಠಮಾರಿ ಹಠವಾದಿ ರಮೇಶ ಜಾರಕಿಹೊಳಿ ಮಾಡಿದ್ದ ಕಾರ್ಯ ನೋಡಿದ್ರ ಇನ್ನು ಬೊಮ್ಮಾಯಿ ಆಗ್ತಿರ್ಕಿಲ್ಲ. ಇವತ್ತು ರಮೇಶ ಜಾರಕಿಹೊಳಿ ಆ ಪ್ರಮುಖ ಆ ಜಾಗದಲ್ಲಿ ಕೂತಿದ್ರಿದ್ರು ಆ ಸಿಂಹಾಸನದ ಮೇಲೆ.
ಆವಾಗ ತಕ್ಷಣ ಎಚ್ಚತ್ತರ ನೋಡ್ರಿ, ಜಾತಿ ಭೇದ ಮರೆತ, ಪಕ್ಷ ಭೇದ ಮರೆತ ಎಲ್ಲರೂ ಕೈ ಕೈ ಜೋಡಿಸಿರು, ಎಲ್ಲೆಲ್ಲಿ ಮೀಟಿಂಗ್ ಮಾಡಿದರು, ಎಲ್ಲರೂ ಕೂಡ್ಕೊಂಡು ದಿಲ್ಲಿ ಬೆಂಗಳೂರು ಹೋಗೋಗಿ ಒತ್ತಡ ಪ್ರಭಾವ ತಂದ ಯಾರ್ಯಾರ ಪ್ರಭಾವಿ ವ್ಯಕ್ತಿಗಳಿಂದ ಅಲ್ಲಿ ಇನ್ಫ್ಲೂಯೆನ್ಸ್ ಮತ್ತು ವಶೀಲಿ ಹಚ್ಚಿ ಹೈಕಮಾಂಡದಿಂದ ಸಂದೇಶ ಸಾರಾಕ್ ಹಚ್ಚಿರು, ಬೊಮ್ಮಾಯಿನ ಮಾಡ್ರಿ, ರಮೇಶ ಜಾರಕಿಹೊಳಿನ ಮಾಡಬ್ಯಾಡ್ರಿ ಅಂತೆ. ಇವತ್ತು ರಮೇಶ ಜಾರಕಿಹೊಳಿ ಮುಖ್ಯಮಂತ್ರಿ ಇರ್ತಿದ್ದ karnataka ದ ಎಷ್ಟು ಹೆಮ್ಮೆಯಿಂದ ಇವತ್ತು ಏಳು ಕೋಟಿ ಜನಸಂಖ್ಯೆ ನೋಡ್ತಿದ್ರು. karnataka ರಾಜ್ಯದ ಇತಿಹಾಸದಾಗ ಹಿಂದುಳಿದ ವರ್ಗದ ನಾಯಕ ವಾಲ್ಮೀಕಿ ನಾಯಕ ಮುಖ್ಯಮಂತ್ರಿ ಆಗೋದನ್ನ ತಪ್ಪಿಸಿದಂತ ಆ ಖಳನಾಯಕರು ಯಾರು? ಅವರಿಗೆ ಮಹಾನಾಯಕ ಅಂತಾರ. ನಾವು ಮಾತ್ರ ಮಹಾನಾಯಕರ ಅನ್ನೋದಿಲ್ಲ, ಮಹಾನಾಯಕಿನೂ ಸಹಿತ ಅನ್ನೋದಿಲ್ಲ. ಅವರಿಗೆ ನಾವು ಖಳನಾಯಕ ಮತ್ತು ಖಳನಾಯಕಿ ಅಂತೇವಿ. ಅದನ್ನ ಬೆನ್ನಾಗ ಚೂರಿ ಹಾಕಿ ಐನ ವೇಳೆಕ್ ಅದು ಆಕಸ್ಮಿಕ ಅಂದಾಜು ಇನ್ನು ಮುಖ್ಯಮಂತ್ರಿ ಆಗು ಗರಿಗೆದರಿ ಏನು ಪ್ಲ್ಯಾನ್ ಹಾಕೊಂಡು ಕೂತೀರ, ಕರೆಕ್ಟ್ ನಾಲ್ಕು ತಾಸಿನಾಗ ಆ ಸಿ ಡಿ ಬಿಡುಗಡೆ ಮಾಡಿ ಇಲ್ಲಿ ಡ್ಯಾಮೇಜ್ ಮಾಡಿ ರಮೇಶ್ ಜಾರಕಿಹೊಳಿಯನ್ನ ಮನೆಯಾಗ ಕುಂಡಿಸುವಂಥ ವ್ಯವಸ್ಥೆ ಯಾರು ಮಾಡ್ಯಾರಿ? ಇನ್ನು ಅವರು ಬರ್ತಾರ ಶರಣಾಗ. ಮೊನ್ನೆ ಗೃಹ ಪ್ರವೇಶದ ಓಪನಿಂಗ್ದಾಗ ಸಂದೇಶ ಹೋತ್, ಲಕ್ಷಾಂತರ ಜನರ ಜಾತಿ ಭೇದ ಮರೆತು ಸಮಾನತೆಯ ಹರಿಕಾರ ಸಾಮರಸ್ಯದ ಒಂದು ಗುರಿಕಾರ ಜನರ ಮನೆ ಮುಂದೆ ಬಂದು ನಿಂತು ಇವತ್ತು ಅಲ್ಲಿ ಭರ್ಜರಿ ಭೋಜನ ಮಾಡಿ ಇವತ್ತು ಅಲ್ಲಿ ಶಪಥ ತಗೊಂಡ್ರು. ಇನ್ನು jarkiholi ಕುಟುಂಬದ ಮುಖ್ಯಮಂತ್ರಿ ಸ್ಥಾನ ಕೆಲವು ಅಂತರದಿಂದ ತಪ್ಪಿ ಹೋಯಿತು. ಇನ್ನೂ ಅಲ್ಲಿ ಹನ್ನೆರಡು ಹುಲಿಗಳದಾವ. ಹನ್ನೆರಡು ಹುಲಿದಾಗ ಎರಡು ಹುಲಿಗಳು ಮಾತ್ರ ಮುಖ್ಯಮಂತ್ರಿ ಸ್ಥಾನದಾಗ ಮುಂಚೂಣಿ ಅದಾವ. ಅವನು ಮುಂದಿನ ವಿಡಿಯೋ ಮುಖಾಂತರ ಹೇಳ್ತೀನಿ. ಆದ್ರೆ ಈ ಗುಪ್ತ ವರದಿ karnataka ದಾಗ ಸಂಚಲನ ಮೂಡಿಸ್ತೈತಿ. ಆ ಸಿ ಡಿ ಬಿಡುಗಡೆ ಮಾಡಿದ್ದ ಉದ್ದೇಶ ಏನಂದ್ರ, ಎಲ್ಲೆರೆ ತಕ್ಷಣ ರಮೇಶ ಜಾರಕಿಹೊಳಿನ ಹೈಕಮಾಂಡ್ ಮುಖ್ಯಮಂತ್ರಿ ಮಾಡಿದರ ನಮ್ಮ ಪರಿಸ್ಥಿತಿ ಏನು, ನಾವು ಯಾವ ಗತಿ ಕಾಣಬೇಕು? ಆ ಹದಿನೇಳು ಮಂದಿಯಾಗೂ ಸಹಿತ ಅವರೂ ಸಹಿತ ಅದಕ್ಕೆ ಅಡ್ಡಾದಿಡ್ಡಿ ಮಾಡಿ ಇವತ್ತು ರಮೇಶ ಜಾರಕಿಹೊಳಿಯನ್ನ ರಾಜಕೀಯದಿಂದ ಮನೆಯಲ್ಲಿ ಕೂಡಿಸುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದಾಗ ಹದಿನಾರು ಜನರು ಅದಾರ್ರಿ. ಯಾಕೆ ಈ ಪ್ರಶ್ನೆ ಇವತ್ತು ಕಾಕಾ ಕೇಳಾಕತ್ತಾನ? ಈ ಗ್ರೌಂಡ್ ರಿಪೋರ್ಟ್ ಇವತ್ತು karnataka ರಾಜ್ಯ ಜನತೆ ನೋಡ್ಬೇಕು. ಇವತ್ತು ಹಿಂದುಳಿದ ನಾಯಕ ಮುಖ್ಯಮಂತ್ರಿ ಆಗುವ ಹಂಗ ತಪ್ಪಿಸೋ ಸಲುವಾಗಿ ಮಂತ್ರಿ ಸ್ಥಾನ ಕೊಡ್ಬೇಕಂದವರು ಹದಿನಾರು ಜನರು ಸಹಿತ ನಾವು ರಾಜೀನಾಮೆ ಕೊಡ್ತೇವಿ ರಮೇಶ್ ಜಾರಕಿಹೊಳಿನ ಮಂತ್ರಿ ಮಾಡ್ಲಿಲ್ಲ ಅಂದ್ರ ಅನ್ಬೇಕಾಗಿತ್ರಿ. ಯಾಕನ್ಲಿಲ್ಲ? ಹದಿನಾರು ಜನ ಒಳ್ಳೆ ಐಷಾರಾಮಿ ದೊಡ್ಡ ದೊಡ್ಡ ಪೋಸ್ಟ್ ತಗೊಂಡು ಮಂತ್ರಿ ಸ್ಥಾನ ಮಾಡ್ಕೊಂಡು ಬಾವು ಬಾವು ಗಾಡ್ಯಾಗ ತಿರ್ಗಾಡಕತ್ತಾರ ಎಸ್ಕಾಟ್ದಾಗ. ಆ ಹದಿನಾರು ಜನ ಯಾರಿಂದ ಮಂತ್ರಿಗಳಾದರು, ಯಾರಿಂದ ಎಸ್ಕಾಟ್ದಲ್ಲಿ ತಿರುಗಾಡಿದರು? ಆ ಹದಿನಾರು ಜನ ರಮೇಶ್ ಜಾರಕಿಹೊಳಿ ನಮ್ಮ ನಾಯಕ ಅಂತೇಳಿ ಬಾಂಬೆಗೆ ಹೋಗಿದ್ರು, ಅವರ ನೇತೃತ್ವದಲ್ಲಿ ಸರ್ಕಾರ ಕೆಡವಿ ಸರ್ಕಾರ ತಂದ್ರು. ಆ ಹದಿನೇಳು ಜನ ಇವತ್ತು ಹದಿನಾರು ಜನ ರಮೇಶ್ ಜಾರಕಿಹೊಳಿಗೆ ಮುಖ್ಯಮಂತ್ರಿ ಸ್ಥಾನ ಅಥವಾ ಮಂತ್ರಿ ಸ್ಥಾನ, ಉಪಮುಖ್ಯಮಂತ್ರಿ ಸ್ಥಾನ ಕೊಡ್ಲಿಲ್ಲ ಅಂದ್ರೆ ನಾವು ತಕ್ಷಣ ರಾಜೀನಾಮೆ ಕೊಡಿ ರಮೇಶ್ ಜಾರಕಿಹೊಳಿ ಬೆನ್ನ ಹತ್ತೇವೆ ಅಂತೇಳಿ ಯಾರಾದರೂ ಒಬ್ಬರು ಅಂದ್ರಿ?
ಯಾಕಂದಿಲ್ಲ? ಭಾಳ ಭರವಸೆದಾಯಕ ಇಟ್ಟ ಹೃದಯವಂತ ರಮೇಶ ಜಾರಕಿಹೊಳಿ ಅವರ ಮೇಲೆ ಭಾಳ ನಂಬಿಕೆ ಇಟ್ಟಿದ್ದ, ಇವ್ರನ್ನ ಎಲ್ಲಿ ಕರದಲ್ಲಿ ಬರ್ತಾರ ಅಂಥೇಳಿ. ಆದರೆ ಅವರು ಯಾವ ರೀತಿಯ ಒಂದು ಪಾಪ ಪ್ರಜ್ಞೆ ಇವತ್ತು ಅವರಿಗೆ ಕಾಡಾಕತೈತಿ, ನಾವು ಏನೋ ನಮ್ಮ ನಾಯಕಗೆ ವಂಚನೆ ಮಾಡಿದ್ದೀವಿ ಅಂಥೇಳಿ. ಬೊಮ್ಮಾಯಿ ಇವತ್ತು ಮುಖ್ಯಮಂತ್ರಿ ಆಗಲಿಕ್ಕೆ ಕಾರಣ ಬಿ ಎಸ್ ಯಡಿಯೂರಪ್ಪ ಅಲ್ಲ. ಇದೊಂದು ಬಹಳ ಕುತೂಹಲ ತುಂಬ್ಕೋರಿ, ತಲೆಯಾಗಿಟ್ಕೋರಿ. ಬಿ ಎಸ್ ಯಡಿಯೂರಪ್ಪರ ತಲೆಯಾಗಿತ್ತ ರಮೇಶ ಜಾರಕಿಹೊಳಿನ ಮುಖ್ಯಮಂತ್ರಿ ಮಾಡ್ಬೇಕಂತೇಳಿ ಅಲ್ಲಿ ಕಾಣದ ಕೈವಾಡದವರು ಮುಗಿಬಿದ್ರು. ಕಾಂಗ್ರೆಸ್ದವರು ಬಂದರು, ಬಿ ಜೆ ಪಿ ಅವರು ಬಂದರು, ಜೆ ಡಿ ಎಸ್ದವರು ಅದರ ಪ್ರಮುಖ ಪಾತ್ರ ವಹಿಸಿದರು. ಎಲ್ಲರೂ ಸಮ್ಮೇಳನ ಮಾಡಿಕೊಂಡು ಮಸಾಲೆ ಅರ್ಧಂಗ ಅರ್ಧ ಕುರ್ಚಿ ಸಿಂಹಾಸನ ಸಿಗುದ ತಪ್ಸೋದು ಇವತ್ತು ಸುದ್ದಿ ಇವತ್ತು ನಾ ಬಿತ್ತರ್ಸಾಕತ್ತೀನಿ. ಇದು ನನಗೆ ಬಹಳ ತಡವಾಗಿ ಸಿಕ್ತು. ಇದು ರಾಜ್ಯದ ರಾಜಧಾನಿಯ ಪ್ರತಿ ಮೂಲೆ ಮೂಲೆಯಲ್ಲಿ ಇವತ್ತು ರಮೇಶ ಜಾರಕಿಹೊಳಿ ಇವತ್ತು ಮುಖ್ಯಮಂತ್ರಿ ಇರ್ತಿದ್ದ, ಅದನ್ನು ತಪ್ಪಿಸೋ ಸಲುವಾಗಿ ಯಾರ ಕಾಣದ ಕೈವಾಡಗಳ ಕೈವಾಡ ಕೆಲಸ ಮಾಡ್ಯಾರ. ಅದರಲ್ಲಿ ಬೆಳಗಾವಿ ಜಿಲ್ಲೆಯವರು ಹೆಚ್ಚದಾರ. ಆದ್ರೆ ಆ ಬೆಳಗಾವಿ ಜಿಲ್ಲೆಯ ನಾಯಕರನ್ನ ಸಮಾಧಿ ಮಾಡುವ ಸಲುವಾಗಿ ಇನ್ನು ವೇದಿಕೆ ತಯಾರಾಗೈತಿ. ಇನ್ನು ಸಮಾಧಿ ಆದ ಮೇಲೆ ಇನ್ನು ಹೂವಿನ ಹಾರ ಹಾಕಿ ಅಂತಿಮ ಸಂಸ್ಕಾರಕ್ಕೆ ಇನ್ನು ರಾಮನಾಮ ಸತ್ಯ ಹೇ ಅನ್ನೋ ಕಾಲ ಇನ್ನು ಕೆಲವೇ ದಿನಗಳಲ್ಲಿ ಬರ್ತೈತಿ. ಈ ಸಾಮ್ರಾಜ್ಯ ಇನ್ನು ಮತ್ತೆ ರಾಜ್ಯ ಮಟ್ಟಕ್ಕೆ ವಿಸ್ತಾರ ಆಕೈತಿ. ಅಲ್ಲಿ ಹನ್ನೆರಡು ಹುಲಿಗಳ ಫೋಟೋ, ಒಕ್ಕಟ್ಟಾಗಿದ್ದ ಫೋಟೋ ಪ್ರ ಪ್ರಥಮವಾಗಿ ನಂಬರ್ ಒನ್ ಚಾನಲ್ ಮುಖಾಂತರ ಪೂಜೆಯ ಇವತ್ತು ಕಾರ್ಯಕ್ರಮದ ಮುಖಾಂತರ ಅವರ ಎಲ್ಲ ಕುಟುಂಬ ಸಹ ಸದಸ್ಯರ ಶೂಟಿಂಗ್ ಮಾಡಿ ವಿಡಿಯೋ ಬಿಟ್ಟದ್ದ ಪ್ರಥಮ ಚಾನಲ್ ಅಂದರೆ ನಂಬರ್ ಒನ್ ಚಾನಲ್. ಯಾಕೆ ಎಷ್ಟು ಅಭಿಮಾನ ಅಂತ ಕೇಳ್ತಿರ್ಬೇಕು ನೀವು. ಇಷ್ಟು ಅಭಿಮಾನದಿಂದ ಹೇಳ್ತಾ ನೀವು ಕಾಕ ಯಾಕಂತ ಹೇಳಿ. ಈ ಹಿಂದುಳಿದ ನಾಯಕರು ಇವರ ಮಾಡಿದ ಸಾಧನೆ, ಸಾಮರಸ್ಯ, ಸಮಾನತೆ, ಸಮಾಜ ಸೇವೆ ಎಲ್ಲವನ್ನು ಬಂದು ನೋಡ್ರಿ Gokak ದಾಗ. ಪ್ರತಿಯೊಬ್ಬರು ಬರ್ರಿ Gokak ದಾಗ. karnataka ರಾಜ್ಯದ ಜನತೆ, ಆ ನಿವಾಸಿ ಭಾರತೀಯರು ನಮಗೆ ಫೋನ್ ಮಾಡಿ ಹೇಳ್ತಾರ, ದುಬೈ, ಕತರ್, ಮಸ್ಕತ್, ದೋಹಾ, ಕತರ್ದಿಂದ ಎಷ್ಟು ಜನ ಇಲ್ಲಿ karnataka ರಾಜ್ಯದ ಅನಿವಾಸಿ ಭಾರತೀಯರು ವಿದೇಶದಲ್ಲಿ ಕೆಲಸ ಮಾಡೋರ. ಕಾಕ ಏನು ಹೇಳ್ತಿ ಸುದ್ದಿ, jarkiholi ಕುಟುಂಬ ಹಿಂದುಳಿದ ನಾಯಕರನ್ನ ಬೆಳೆಸುವಂಥ ಕುಟುಂಬ, ಇವತ್ತು ರಾಜ್ಯಾದ್ಯಂತದಲ್ಲಿ ಒಂದು ಕೋಲಾಹಲ ಮಾಡಿದಂಥ ಕುಟುಂಬ, ಆ ಕುಟುಂಬಕ್ಕೆ ಮುಖ್ಯಮಂತ್ರಿ ಸ್ಥಾನ ತಪ್ಪಿಸಿದಂಥ ಆ ಖಳನಾಯಕರು ಯಾರು ಅನ್ನೋದು ಇನ್ನು ಕೆಲವೇ ದಿನಗಳಲ್ಲಿ ಅವರ ಮುಖವಾಡ ಕೆಳಗೆ ಬೀಳ್ತೈತಿ. ಅದನ್ನು ನೀವು ನೋಡ್ತೀರಿ. ಅವರು ಠೇವಣಿ ನಷ್ಟ ಆಕ್ಕಾವು, ಹನ್ನೆರಡು ಹುಲಿಗಳಿನ ಹೊರಗೆ ಬೀಳ್ತಾವು. ಆ ಹನ್ನೆರಡು ಹುಲಿಗಳದ್ದು ಎಲ್ಲ ಗ್ರೂಪ್ ಫೋಟೋ ಹಾಕಾಕತ್ತ ನೋಡ್ರಿ. ಈ ನಾ ಈ ವಿಡಿಯೋ ಹೆಂಗ ಅನಸೈತಿ ನಿಮಗ? jarkiholi ಅಭಿಮಾನಿಗಳು karnataka ರಾಜ್ಯಾದ್ಯಂತ ಅದರಿ, ಎಲ್ಲಾರು ಕೂಡ್ಕೊಂಡು ಇವತ್ತು ನಿಮ್ಮ ಅನಿಸಿಕೆ ನಮಗೆ ತಿಳಿಸ್ರಿ. ರಮೇಶ್ ಜಾರಕಿಹೊಳಿನ ಮುಖ್ಯಮಂತ್ರಿ ಸ್ಥಾನದಿಂದ ತಪ್ಪಿಸಿದ್ದ ಆ ಕುತಂತ್ರಿಗಳ ಕೈವಾಡ ಹೆಂಗೈತಿ?
ಇದನ್ನ ಭಾಳ ಕುತೂಹಲದಿಂದ ನೋಡ್ರಿ. ರೋಚಕ ಸುದ್ದಿ ಐತಿ, ಖತರ್ನಾಕ ಸುದ್ದಿ ಐತಿ ಅಂತ ಹೇಳೇನಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರಿಬೇಡ್ರಿ. ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಯೂಟ್ಯೂಬ್ದಾಗೂ ಬಟನ್ ಒತ್ತಿರಿ, ಬಲಗಡೆ ಗಂಟೆ. ಎಷ್ಟು ಲೈಕ್ ಶೇರ್ ಮಾಡ್ತೀರಿ, jarkiholi ಸಾಮ್ರಾಜ್ಯಕ್ಕೆ ಒಂದು ಬಿಗ್ ಟಾನಿಕ್ ತುಂಬಿದಂಗೆ ಆಕೈತಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ಲ್ರಿಪ್ಪ. ನಮಸ್ಕಾರ.